Simha Rashi ಯವರು ಇನ್ನೂ ಸುಮಾರು 3 ತಿಂಗಳುಗಳ ಕಾಲ ಸ್ವಲ್ಪ ಸ್ಥಗಿತವನ್ನು ಮಾಡಿಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಗುರು ಮಿತ್ರನೂ ಸಹ ಶತ್ರುವಾಗುವಂಥದ್ದು. ಇವತ್ತು ಚೆನ್ನಾಗಿ ಮಿತ್ರನಾಗಿದ್ದ, ತುಂಬ ಅನುಕೂಲಕರವಾಗಿದ್ದ, ನಮ್ಮ ಬಗ್ಗೆ ಬಹಳ ನಂಬಿಕೆ ಇತ್ತು, ಅಂಥವನೂ ಸಹ ನಮ್ಮ ಮೇಲೆ ಡೌಟ್ ಪಡ್ತಾನೆ ನಮ್ಮ. ಯಾಕೆ ಅಂತಂದರೆ ನನ್ನ ಟೈಮ್ ಚೆನ್ನಾಗಿಲ್ಲ, ನನ್ನ ಟೈಮ್ ಚೆನ್ನಾಗಿಲ್ದಲೇ ಇದ್ದಾಗ ಹಗ್ಗವೂ ಸಹ ಹಾವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ದರಿಂದ Simha ಅಂತ ಮತ್ತೊಮ್ಮೆ ಹೇಳ್ತೀನಿ, ಹೊಸ ಹೊಸ ಪ್ರಯತ್ನವನ್ನು ಮಾಡಬೇಡಿ. ಮಾಡುವಂಥ ಕೆಲಸ ಕಾರ್ಯಗಳನ್ನು ಒಂದೆರಡು ತಿಂಗಳು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ. ಏನೋ ಕೆಲಸ ಬದಲಾವಣೆ ಮಾಡಿಬಿಡ್ತೀನಿ, ಕೆಲಸ ಮಾಡುವಂಥ ತುಂಬ ಕಿರಿಕಿರಿ ಆಗ್ತಿದೆ, ಸುಮ್ಮನೆ ಬಿಟ್ಬಿಡೋಣ ಅಂತ ಬಿಟ್ಬಿಟ್ರೆ ತುಂಬ ದಿನಗಳ ಕಾಲ ಮನೆಯಲ್ಲಿ ಇರಬೇಕಾಗ್ತದೆ. ಕೆಲಸ ಸಿಗಬೇಕಾದ್ರೆ ಭಾಳ ಕಷ್ಟಕರ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಇದರಲ್ಲಿ October ತಿಂಗಳು ಮಾಸ ಭವಿಷ್ಯ ತೆಗೆದುಕೊಂಡಾಗ October ತಿಂಗಳಲ್ಲಿ ನಾನು Simha Rashi ತೆಗೆದುಕೊಳ್ತೇನೆ. Simha Rashi ಗೆ ಒಂದಲ್ಲ ಒಂದು ಯೋಗ ಫಲಗಳು ಚೆನ್ನಾಗಿತ್ತು. ಆದರೆ ಹೋಯ್ತಾ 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 ಯಾಕೋ ಸ್ವಲ್ಪ ಕಷ್ಟಗಳು ಸಮಸ್ಯೆಗಳು ಆರಂಭ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಜನ್ಮದಲ್ಲಿ ಈಗಾಗಲೇ ಕೇತುಗ್ರಹ ಇದೆ. ಕೇತುಗ್ರಹ ಒಂದು ಬಾರಿ ಬಂದರೆ ಅದು ಬದಲಾವಣೆಗಳಾಕಿ 2-2.5 ವರ್ಷಗಳ ಕಾಲ ಬೇಕಾಗುತ್ತೆ. ಶನಿಯು ಅಷ್ಟಮದಲ್ಲಿ ಕ್ರೂರ ದೃಷ್ಟಿಯನ್ನು ಬಿಡ್ತಾರೆ, ಅದು ಬದಲಾವಣೆ ಆಗಲಿಕ್ಕೆ 2 ವರ್ಷ ಬೇಕಾಗ್ತದೆ. ಅದರ ಜೊತೆಯಲ್ಲಿ ಈಗ ಬೇಡ ಬೇಡ ಅಂದ್ರೂ ಸಹ ಬರುವಂತಹ ಒಂದು ಗ್ರಹಗಳಿರ್ತವೆ. ಅದರಲ್ಲಿ ಸಹ ನಿಮಗೆ ದ್ವಾದಶ ಸ್ಥಾನದಲ್ಲಿ 12ನೇ ಮನೆಯಲ್ಲಿ ಗುರು ಬಂತು. ಗುರುವಿನ ಯೋಗ ಫಲ ಇಲ್ಲ. ಇದುವರೆಗೂ ಗುರುಬಲ ಇತ್ತು, ಶನಿ ಬಲ ಇಲ್ಲ, ಕೇತು ದೋಷದಲ್ಲಿದ್ದಾರೆ ಅಂತಂದ್ರೂ ಸಹ ಗುರುಬಲ ಇತ್ತು. ಗುರುಬಲ ಇದ್ದಾಗ ಮಾಡುವಂಥ ಕೆಲಸಗಳು, ಕೈಂಕರ್ಯಗಳು, ವ್ಯವಹಾರಗಳು ಪ್ರಗತಿಯನ್ನು ಕಾಣ್ತಾ ಒಂದಲ್ಲ ಒಂದು ಅನುಕೂಲಗಳನ್ನು ಮಾಡ್ತಾ ಮಾಡ್ತಾ ಒಂದು ಕಡೆ ಕಷ್ಟ, ಒಂದು ಕಡೆ ಪರವಾಗಿಲ್ಲ, ಇಲ್ಲಿ ಕಷ್ಟ ಬಂದರೆ ಇನ್ನೊಂದು ಕಡೆ ಚೆನ್ನಾಗಿ ಅನುಕೂಲವಾಗ್ತಿದೆ, ಕೆಲಸ ಕಾರ್ಯಗಳು ಕೈ ತುಂಬ ಸಿಗ್ತಾ ಇದೆ, ವ್ಯವಹಾರವನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಒಂದು ರೀತಿಯಾದಂತಹ ಎರಡನ್ನ ಬ್ಯಾಲೆನ್ಸ್ ಮಾಡುವಂತಹ ರಾಶಿಯವರಿದ್ದಂಥವರು Simha Rashi ಯವರು. ಈಗ ಗುರುಬಲವೂ ಇಲ್ಲ, ಶನಿ ಬಲವೂ ಇಲ್ಲ, ಶತ್ರು ಕಾಟವೂ ಜಾಸ್ತಿ ಇದೆ. ಕೇತು ಬಂದಾಗ ಶತ್ರು ಕಾಟಗಳು ಜಾಸ್ತಿ ಆಗುತ್ತೆ. ಗುರುಬಲ ಇಲ್ದಲೇ ಇದ್ದಾಗ Simha Rashi ಯವರು ಇನ್ನೂ ಸುಮಾರು 3 ತಿಂಗಳುಗಳ ಕಾಲ ಸ್ವಲ್ಪ ಸ್ಥಗಿತವನ್ನು ಮಾಡಿಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಗುರುಬಲ ಇದ್ದಾಗ ನಮಗೆ ಕೆಲಸಗಳು ನಮ್ಮ ಹತ್ರ ಬರ್ತಾ ಇರೋದಿಲ್ಲ, ಮಾಡುವಂಥ ಕೆಲಸಗಳು ನಮ್ಮಿಂದ ಕೈ ತಪ್ಪು ಹೋಗ್ತಾ ಇರುತ್ತೆ. ಮಾಡುವಂಥ ಕೆಲಸದಲ್ಲಿ ನಿಮಗೆ ಸಮಾಧಾನಕರವಾಗಿರೋದಿಲ್ಲ. ಮಾಡುವಂಥ ಕೆಲಸದಲ್ಲಿ ನೀವು ಮಾಡುವಂಥ ಕೆಲಸ ಕೈಂಕರ್ಯ ಮಾಡುವಂಥ ಜಾಗದಲ್ಲಿರುವಂತಹ ಸಹಪಾಠಿಗಳಿಂದ ಕಿರಿಕಿರಿ, ಕೆಲಸ ಮಾಡುವಂಥ ಜಾಗದಲ್ಲಿ ಒಂದಲ್ಲ ಒಂದು ಗೊಂದಲ, ಮನಸ್ತಾಪ, ಬೇಸರ, ಜಗಳ, ಗಲಾಟೆ ಇದೆಲ್ಲವೂ ತಂದುಕೊಡುವಂಥದ್ದು Simha Rashi ಯವರಿಗೆ ಜಾಸ್ತಿ ಆಗುತ್ತೆ. ಯಾಕೆಂದರೆ ಒಂದು ಗುರುಬಲ ದೋಷ, ಒಂದು ಗುರುವಿನ ದೋಷ, ಒಂದು ಶನಿಯ ದೋಷ, ಒಂದು ಕೇತುನ ದೋಷ, ಎಲ್ಲವೂ ಸಹ ಶತ್ರುಗಳು, ಹಿತಶತ್ರು, ಶತ್ರು ಮಿತ್ರನೂ ಸಹ ಶತ್ರುವಾಗುವಂಥದ್ದು. ಇವತ್ತು ಚೆನ್ನಾಗಿ ಮಿತ್ರನಾಗಿದ್ದ, ತುಂಬ ಅನುಕೂಲಕರವಾಗಿದ್ದ, ನಮ್ಮ ಬಗ್ಗೆ ಬಹಳ ನಂಬಿಕೆ ಇತ್ತು, ಅಂಥವನೂ ಸಹ ನಮ್ಮ ಮೇಲೆ ಒಂದು ರೀತಿಯಾದಂಥ ಗಲಾಟೆಯನ್ನು ಮಾಡ್ತಾರೆ, ನಮ್ಮ ಮೇಲೆ ಡೌಟ್ ಪಡ್ತಾರೆ, ನಮ್ಮ ಮೇಲೆ ಒಂದು ರೀತಿಯಾದಂತಹ ಶಬ್ದಗಳಿಂದ ಮಾತನಾಡುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಯಾಕೆ ಅಂತಂದರೆ ನನ್ನ ಟೈಮ್ ಚೆನ್ನಾಗಿಲ್ಲ, ನನ್ನ ಟೈಮ್ ಚೆನ್ನಾಗಿಲ್ದಲೇ ಇದ್ದಾಗ ಹಗ್ಗವೂ ಸಹ ಹಾವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ದರಿಂದ Simha Rashi ಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. Simha Rashi ಯವರಿಗೆ ನೋಡಿ, ಎರಡನೇ ಮನೆಯ ಶುಕ್ರಗ್ರಹ, ಶುಕ್ರನ ಪರವಾಗಿಲ್ಲ, ಶುಕ್ರನ ಯೋಗ ಫಲ ಪರವಾಗಿಲ್ಲ ನಿಮಗೆ. ಶುಕ್ರನ ಯೋಗ ಫಲ, ಮೂರನೇ ಮನೆಯಲ್ಲಿರುವಂಥ ಕುಜ ಬುಧ ಇವೆಲ್ಲವೂ ಸಹ ಒಂದಲ್ಲ ಒಂದು ಅನುಕೂಲಕರವನ್ನು ಮಾಡಿಕೊಳ್ಳುತ್ತೆ. ಬುಧ ಬಂದಾಗ ಉತ್ತಮವಾದ ಆಲೋಚನೆ ಮಾಡಲಿಕ್ಕೆ ನಿಮಗೆ ಪ್ರಯತ್ನವನ್ನು ಮಾಡ್ತೀರಿ ನೀವು.
ಮಾಡುವಂಥ ಸರಿಯಾದ ತಪ್ಪಾದ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಆಲೋಚನೆಗಳನ್ನು ತುಂಬ ಚೆನ್ನಾಗಿ ಬುಧಗ್ರಹ ತಂದುಕೊಡ್ತಾನೆ. ಅದ್ರ ಜೊತೆಯಲ್ಲಿ ಕುಜನೂ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ವ್ಯತ್ಯಾಸಗಳನ್ನು ಸ್ವಲ್ಪ ನಿಮಗೆ ಅನುಕೂಲಕರ ಮಾಡಿಕೊಡ್ತಾನೆ. ಮತ್ತೆ ಒಂದು ರೀತಿಯ ಮಂಡುತನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಎದುರಿಸುವಂತಹ ಒಂದು ರೀತಿಯ ಮನಸ್ಥೈರ್ಯವನ್ನು ತಂದುಕೊಡುವಂಥವನು ಈ ಕುಜಗ್ರಹ. ಜೊತೆಯಲ್ಲಿ ಅಲ್ಲೇ ರವಿಗ್ರಹನೂ ಇರ್ತಾನೆ. ರವಿಗ್ರಹ ಸ್ವಕ್ಷೇತ್ರಾಧಿಪತಿ ರವಿಗ್ರಹ ಅಲ್ಲಿ ಮೂರನೇ ಮನೇಲಿದ್ದಾಗ ಕೀರ್ತಿ ಅಭಿವೃದ್ಧಿ ಆಗುವಂತೆ, ಎಷ್ಟೇ ಬಂದರೂ ನಮ್ಮತನವನ್ನು, ನಾವು ಮಾಡುವಂಥ ಹಳೆಯ ಕೆಲಸಗಳನ್ನು, ಮಾಡಿದಂಥ ಹಳೆಯ ಹಿಂದಿನ ದಿನಗಳಲ್ಲಿ ಮಾಡಿದಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಈಗ ನೆನಪಿಗೆ ಬರುತ್ತೆ. ಎಂಥ ಯಾರೇ ಶತ್ರುಗಳು ಏನೇ ಹೇಳ್ಕೊಟ್ರು ಸಹ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರುವಂಥ ವ್ಯಕ್ತಿಗಳು ನಮ್ಮನ್ನು ಯಾವಾಗಲೂ ಸಹ ಹೊಗಳ್ತಾ ಇರ್ತಾರೆ. ನಮ್ಮನ್ನು ಬೇರೆಯವರಿಂದ ಕಷ್ಟಗಳಿಂದ ಪಾರು ಮಾಡುವಂಥ ವ್ಯಕ್ತಿಗಳು ಅವರೇ ಆಗಿರ್ತಾರೆ. ಆದ್ದರಿಂದ ಇಂತಹ ಯೋಗ ಫಲ ಕೆಲವು ಇದೆ, ಕೆಲವು ಬಹಳ ಕಷ್ಟಕರವಾದಂಥ ವಾತಾವರಣವೂ ಇದೆ. ಈ Simha ರಾಶಿಯವರು ಮಾಡಬೇಕಾಗಿರುವಂಥದ್ದು ರಾಶ್ಯಾಧಿಪತಿ ರವಿಗ್ರಹ ಆಗಿರ್ತಾನೆ. ನಾನು ಹೇಳಂತ ಮತ್ತೊಮ್ಮೆ ಹೇಳ್ತೀನಿ, ಹೊಸ ಹೊಸ ಪ್ರಯತ್ನವನ್ನು ಮಾಡಬೇಡಿ. ಮಾಡುವಂಥ ಕೆಲಸ ಕಾರ್ಯಗಳನ್ನು ಒಂದೆರಡು ತಿಂಗಳು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ. ಏನೋ ಕೆಲಸ ಬದಲಾವಣೆ ಮಾಡಿಬಿಡ್ತೀನಿ, ಕೆಲಸ ಮಾಡುವಂಥ ತುಂಬ ಕಿರಿಕಿರಿ ಆಗ್ತಿದೆ, ಸುಮ್ಮನೆ ಬಿಟ್ಬಿಡೋಣ ಅಂತ ಬಿಟ್ಬಿಟ್ರೆ ತುಂಬ ದಿನಗಳ ಕಾಲ ಮನೆಯಲ್ಲಿ ಇರಬೇಕಾಗ್ತದೆ. ಕೆಲಸ ಸಿಗಬೇಕಾದ್ರೆ ಭಾಳ ಕಷ್ಟಕರವಾಗಿರುತ್ತೆ. ಕುಟುಂಬದಲ್ಲಿ ನಾನಾ ಸಮಸ್ಯೆಗಳಾಗುತ್ತೆ, ಮನಸ್ಸು ಭಾಳ ಚಂಚಲವಾಗುತ್ತೆ, ಭಾಳ ಚಿಂತನೆಗೆ ಒಳಗಾಗ್ತೀರಿ. ಅದರಿಂದ ಅಂತಹ ಕೆಲಸವನ್ನು ಮಾಡೋಕ್ಕೋಗಬೇಡಿ. ಒಂದೆರಡು ತಿಂಗಳ ಕಾಲ ಈ ಮಾಡುವಂಥ ಕೆಲಸವನ್ನೇ ಸ್ವಲ್ಪ ಮುಂದುವರಿಸಿ ಅಂತ ಹೇಳ್ಕೊಳ್ತಾ ರಾಶ್ಯಾಧಿಪತಿ ರವಿ ಆಗಿರ್ತಾರೆ. ಯಾವಾಗಲೂ ಸಹ ಮಹಾವಿಷ್ಣುವಿನ ಉಪಾಸನೆ, ಸೂರ್ಯ ನಾರಾಯಣ ಸ್ವಾಮಿ ಅಂದರೆ ಸತ್ಯನಾರಾಯಣ, ಮಹಾವಿಷ್ಣು ದೇವಸ್ಥಾನ ಇರುತ್ತೆ, ಅಲ್ಲೋಗಿ ಒಂದು ಪೂಜೆ ಮಾಡಬೇಡಿ. ಸೂರ್ಯ ನಾರಾಯಣ ಸ್ವಾಮಿ ದೇವಸ್ಥಾನ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯಗೊಂದು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಪ್ರತಿಯೊಂದು ದಿನವೂ ಸಹ, ಪ್ರತಿದಿನವೂ ಸಹ ಸಾಧ್ಯವಾದರೆ ಯಾವುದಾದ್ರೂ ಒಂದು ಪ್ರಾಣಿಗೆ ಆಹಾರವನ್ನು, ಒಂದು ಹಸುವಿಗೆ ಆಹಾರವನ್ನು, ಒಂದು ಪಕ್ಷಿಗೆ ನೀರನ್ನು, ಒಂದು ನಾಯಿಗೆ ಬಿಸ್ಕೆಟನ್ನು, ಇದನ್ನು ಹಾಕೋದನ್ನು ಪ್ರತಿದಿನವೂ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಹೋಗ್ಬೇಕಾದ್ರೆ ಒಂದು ಬಾಳೆಹಣ್ಣು ಇಟ್ಕೊಂಡು ಹೋಗಿ, ಎಲ್ಲಾದರೂ ಹಸು ಕಂಡಾಗ ಹಸು ತಿನ್ನಿಸಿ, ಎಲ್ಲಾದರೂ ಒಂದು ನಾಲ್ಕು ಬಿಸ್ಕೆಟ್ ಇಟ್ಕೊಂಡು ಹೋಗಿ, ಎಲ್ಲಾದರೂ ಒಂದು ನಾಯಿ ಕಂಡಾಗ ಒಂದು ನಾಯಿಗೆ ಒಂದು ಬಿಸ್ಕೆಟ್ ಹಾಕಿ, ಎಲ್ಲಾದರೂ ಪ್ರಾಣಿಗಳು ನೀರಿಗೆ ಆಹಾಕಾರವನ್ನು ಪಡ್ತಿದ್ರೆ ಒಂದು ಪ್ರಾಣಿಗೆ, ಒಂದು ಪಕ್ಷಿಗೆ ಒಂದು ಸ್ವಲ್ಪ ನೀರನ್ನು ಉಣಿಸಿ. ಇದನ್ನು ಮಾಡೋದ್ರಿಂದ ಈ ರಾಶಿಯವರಿಗೆ ಇನ್ನೂ ಅನುಕೂಲಕರವಾದಂಥ ದಿನಗಳು ಖಂಡಿತವಾಗಿ ನಿಮಗೆ ಸಿಗುತ್ತೆ. ಒಂದೆರಡು ಮೂರು ತಿಂಗಳ ಕಾಲ ಕಷ್ಟ ಇರುತ್ತೆ, ಸ್ವಲ್ಪ ಆಲೋಚನೆ ಮಾಡಿ ವ್ಯವಹಾರವನ್ನು ಮಾಡಿ ಅಂತ Simha ರಾಶಿಯವರಿಗೆ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.